ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಚಿಕ್ಕಬಳ್ಳಾಪುರದ ಹಸಿರು ಸ್ವಯಂ ಸೇವಾ ಸಂಸ್ಥೆ ರೂವಾರಿಗಳು ಈ ರವಿವಾರದ ರಜೆಯನ್ನು ತಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಕಾರ್ಯಕ್ರಮದಡಿ ಇಂದು ಚಿಕ್ಕಬಳ್ಳಾಪುರ ತಾಲೂಕು ಹಾರೋಬಂಡೆ ಪಂಚಾಯಿತಿ ದೇವಸ್ಥಾನ ಹೊಸಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಂಪೌಂಡ್ಗೆ ಸಂಪೂರ್ಣ ವರ್ಲಿ ಚಿತ್ರ ಬಿಡಿಸಿ ಶಾಲೆಯ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚಿಸಿದ್ದಾರೆ. ರಜೆ ದಿನಗಳನ್ನು ಮೋಜು ಮಜಾದಲ್ಲಿ ಕಳೆದು ಸಮಯ ವ್ಯರ್ಥ ಮಾಡುವ ಬದಲು ಯಾವುದಾದರೂ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಸಾರ್ಥಕವನ್ನಾಗಿಸುತ್ತಿರುವ ಚಿಕ್ಕಬಳ್ಳಾಪುರ ಹಸಿರು ಸ್ವಯಂ ಸೇವಾ ಸಂಘ ತಮ್ಮ ಸಂಘವೇ ರೂಪಿಸಿಕೊಂಡ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಕಾರ್ಯಕ್ರಮದಡಿ ಚಿಕ್ಕಬಳ್ಳಾಪುರ ತಾಲೂಕಿನ ದೇವಸ್ಥಾನ ಹೊಸಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಾಂಪೌಂಡ್ಗೆ ವರ್ಲಿ ರೈಟಿಂಗ್ ಮೂಲಕ ಮತ್ತಷ್ಟು ಸುಂದರಗೊಳಿಸಿದ್ದಾರೆ. ಇಂದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ 6 ಗಂಟೆಗಳ ಕಾಲ ನಿರಂತರವಾಗಿ ವರ್ಲಿ ಚಿತ್ರಕಲೆಯನ್ನು ಬಿಡಿಸಲಾಯಿತು. ಹಸಿರು ತಂಡದ ಸಾಮಾಜಿಕ ಕಳಕಳಿಯನ್ನು, ಶಿಕ್ಷಣ ಪ್ರೇಮವನ್ನು ಶ್ಲಾಘಿಸಿದ ಶಾಲೆಯ ಶಿಕ್ಷಕ ಹನುಮಂತ ರೆಡ್ಡಿ, ಒಂದು ವಾರದ ಹಿಂದೆ ನಾನು ಹಸಿರು ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಮಧು ಅವರನ್ನ ಸಂಪರ್ಕಿಸಿ ನಮ್ಮ ಶಾಲೆಗೆ ವರ್ಲಿ ಚಿತ್ರವನ್ನ ಬಿಡಿಸಿಕೊಡಬೇಕು ಎಂದು ಅವರಲ್ಲಿ ಕೇಳಿಕೊಂಡೆ. ಈ ಸಂಸ್ಥೆಯ ಕಾರ್ಯಗಳನ್ನು ನಾನು ವಾಟ್ಸಾಪ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ನೋಡುತ್ತಿರುತ್ತೇನೆ. ಸಮಾಜಕ್ಕೆ ಇವರ ಕೊಡುಗೆ ಅಪಾರ ಎಂದು ತಿಳಿಸಿದರು.
ನಮಸ್ತೆ. ಚಿಕ್ಕಬಳ್ಳಾಪುರದ ಹಸಿರು ಸೇವಾ ಸಂಸ್ಥೆ ತಂಡದ ವತಿಯಿಂದ ಇವತ್ತು ನಮ್ಮ ಆರುಬಂಡೆ ಗ್ರಾಮ ಪಂಚಾಯತಿಯ ಮರಸನಹಳ್ಳಿ ಕ್ಲಸ್ಟರ್ನ ದೇವಸ್ಥಾನದ ಹೊಸಳ್ಳಿ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ವರ್ಲಿ ಪೈಂಟನ್ನು ನಮ್ಮ ಶಾಲಾ ಕಾಂಪೌಂಡ್ಗೆ ಬಹಳಷ್ಟು ಕಂಗೊಳಿಸುವಲ್ಲಿ ನಿರಂತರವಾಗಿ ಒಂದು 7-8 ಗಂಟೆಗಳ ಕಾಲ ಇವತ್ತು ಸಂಡೇ ಭಾನುವಾರ ಬೆಳಗ್ಗೆನೇ ಬಂದು 7:30ಗೆ ಬಂದು ಇಷ್ಟೊತ್ತು ಕೂಡ ನಮ್ಮ ಶಾಲೆಯನ್ನು ಸುಂದರವಾಗಿ ಬಹಳ ಚಿತ್ರಗಳನ್ನು ಬಿಡಿಸೋದ್ರ ಮೂಲಕ ಬಹಳಷ್ಟು ಶ್ರಮ ಪಟ್ಟು ಈ ತಂಡದವರು ಎಲ್ಲರೂ ಕೂಡ ನಿರಂತರವಾಗಿ ನಮ್ಮ ಶಾಲೆಯನ್ನು ಮತ್ತಷ್ಟು ಕಂಗೊಳಿಸುವಲ್ಲಿ ಬಹಳಷ್ಟು ಪಾತ್ರವನ್ನು ಮಾಡಿರ್ತಾರೆ. ಹಾಗೆಯೇ ನಮ್ಮದು ಈಗಾಗಲೇ ಹಸಿರು ಪ್ರಶಸ್ತಿ ಬಂದಿತ್ತು, ಅದನ್ನು ಮತ್ತಷ್ಟು ಹಸಿರು ತಂಡದವರು ಮತ್ತಷ್ಟು ಹಸಿರವನ್ನಗೊಳಿಸಿ ಕಂಗೊಳಿಸುವಲ್ಲಿ ಬಹಳಷ್ಟು ನಿರಂತರವಾಗಿ ಶ್ರಮಿಸಿರೋದಕ್ಕೆ ನಮ್ಮ ದೇವಸ್ಥಾನದ ಹೊಸಳ್ಳಿ ಗ್ರಾಮದ ಜನರ ಪರವಾಗಿ ಹಾಗೂ ನಮ್ಮ ಶಾಲೆಯ ಶಿಕ್ಷಕರ ಪರವಾಗಿ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ವೇಳೆ ಪ್ರಭಾರಿ ಮುಖ್ಯ ಶಿಕ್ಷಕ ಜಯರಾಮ್, ಸ್ವಯಂ ಸೇವಾ ಸಂಘದ ಅಧ್ಯಕ್ಷ ಮಧು, ಶಿಕ್ಷಕ ಮಹಾಂತೇಶ್, ನಟರಾಜ್, ಶಮಂತ್, ಪ್ರಣವ್, ಹರ್ಷ, ಸತೀಶ್, ಆಕಾಶ್, ರಂಜಿತ್ ಶಾಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ತೊಡಗಿದ್ರು. KS Narayanaswamy, ENEWS TV, Chikkaballapur.
Jungle. Audio Jungle.